ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ ಜೂನ್ ಹದಿನಾಲ್ಕರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ದಾನಮ್ಮದೇವಿ ಮಂಗಲ ಕಾರ್ಯಾಲಯದ ಸಭಾಭವನದಲ್ಲಿ ಬಣಜಿಗ ದೈವ ಮಂಡಳಿ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುತ್ತಿನಕಂಠಿ ಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು, ಓಲೆ ಮಠದ ಶ್ರೀ ಆನಂದ ದೇವರು ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ರೂಡ್ಗಿ, ಉಮೇಶ್ ಬಾಂಗಿ, ಬಸವರಾಜ್ ನ್ಯಾಮಗೌಡ, ಧರ್ಮಲಿಂಗಯ್ಯ ಗುಡುಗುಂಟಿ, ಜಿಆರ್ ಅನಂತಪುರ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ರೂಡ್ಗಿಯವರು ಮಾತನಾಡಿ, ಸಾಧನೆ ಕೈದವರು ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕು. ಎಲ್ಲ ಮಕ್ಕಳು ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇಂತಹ ಮಕ್ಕಳು ಉನ್ನತ ಸ್ಥಾನದ ಅಧಿಕಾರಿಗಳು ಆಗಬೇಕು ಎಂದು ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಓಲೆಮಠದ ಶ್ರೀ ಆನಂದ ದೇವರು ಮತ್ತು ಮುತ್ತಿನಕಂಠಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶ್ರೀಗಳು ಆಶೀರ್ವಚನವನ್ನು ನೀಡಿದರು. ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಮಾಜದ ಸಂಘಟನೆ ಪ್ರಮುಖವಾಗಿದ್ದು, ಎಲ್ಲರೂ ಶ್ರಮವನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ದಾನಮ್ಮ ಕಲ್ಯಾಣ್ ಶೆಟ್ಟಿಯವರು ಮಾಡಿದರೆ, ನಿರೂಪಣೆಯನ್ನ ಚಂದ್ರಶೇಖರ್ ಜತ್ತಿ, ಸದಾಶಿವ ಬಾಗೇವಾಡಿ ಅವರು ಮಾಡಿದರು. ಸ್ವಾಗತವನ್ನು ಮಲ್ಲಿಕಾರ್ಜುನ್ ಚಿರ್ಲಿ ಅವರು ಕೋರಿದರು. ಪ್ರಾಸ್ತಾವಿಕವಾಗಿ ನ್ಯಾಯವಾದಿ ಸಿ ಎಸ್ ಬಾಂಗಿ ಅವರು ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀಶೈಲ್ ಮೋಟಗಿ, ಶಿವಾನಂದ ಬಿದಿರಿ, ಸಿದ್ದರಾಮಪ್ಪ ಶಿರೋಳ್, ಮೇಘಾ ಮಹಾಬಳಶೆಟ್ಟಿ, ನಿಖಿತಾ ಅನಂತಪುರ್, ಮಲ್ಲಪ್ಪ ಮುದುಕಣ್ಣವರ್, ಸಂಗಮೇಶ್ ಹಲ್ವಾಯಿ, ಮಲ್ಲಪ್ಪ ಜೈನಾಪುರ್, ನಾಗೇಂದ್ರ ಶಿರಗಣ್ಣವರ್, ಬಸವರಾಜ್ ಕೋತಿನ್, ಷಣ್ಮುಖಪ್ಪ ಮಹಾಬಳಶೆಟ್ಟಿ, ಗಿರೀಶ್ ಬಾಂಗಿ, ಶಂಕರ್ ಜಿರ್ಲಿ, ಪ್ರಭು ಕಲ್ಯಾಣ್ ಶೆಟ್ಟಿ, ರಮೇಶ್ ಉಪ್ಪಿನ್, ಸದಾಶಿವ ಬಾಗೇವಾಡಿ, ಶಿವಾನಂದ ಗೊಂದಿ, ಮಲ್ಲಿಕಾರ್ಜುನ್ ಇಂಗಳಗಾವಿ, ಮುರುಗಪ್ಪ ಕುರಿ, ಉಮೇಶ್ ಮುರುಗೋಡ್, ರಾಜು ಕರ್ಣಿ, ಬಸವರಾಜ್ ಹರಕಂಗಿ, ಸಂಜಯ್ ಕಂಕನವಾಡಿ, ಬಸವರಾಜ್ ನರಗುಂದ್, ಮುರುಗೇಶ್ ಕಲ್ಯಾಣ್ ಶೆಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾನು ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸ್ತೇನೆ. ಏನು ವಿಶ್ವಾಸ, ಏನು ಅಪೇಕ್ಷೆ ಇಟ್ಟು ನನ್ನ ಈ ರಾಜ್ಯ ಅಧ್ಯಕ್ಷ ಮಾಡಿದೆ, ಅದರ ಸಲುವಾಗಿ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ. ಸ್ವಲ್ಪ ಸಂಘಟನೆ ಒಳಗೆ ಈ ನಾಲ್ಕಾರು ವರ್ಷ ಬಹಳ ಹಿನ್ನಡೆ ಇತ್ತು, ಬಹಳ ದುಸ್ಥಿತಿ ಇತ್ತು. ಈಗೆಲ್ಲ ಸರಿ ಬಂದಿದೆ. ಕಾರ್ಯಕಾರಿಣಿ ಸದಸ್ಯರು ಅತ್ಯಂತ ಕ್ರಿಯಾಶೀಲರಾಗಿದ್ದಾರೆ. ಐವತ್ತೊಂಬತ್ತು ಮಂದಿ ಅಂದ್ರೆ ಐವತ್ತು ಮಂದಿ ದೊಡ್ಡ ಮುತ್ತುಗಳಂತಿದ್ದವರು, ಅಂಥವರೆಲ್ಲ ಸಿಕ್ಕಾರ. ಆಡಳಿತ ಮಂಡಳಿನೂ ಹದಿನಾಲ್ಕು ಜನ ಚಲೋ ಸಿಕ್ಕಾರ. ಇದೆಲ್ಲ ನೋಡಿ ನಾ ಮಾಡಬಹುದು, ಸೇವೆ ಸಲ್ಲಿಸಬಹುದು. ಮತ್ತು ಹಿಂದೆಲ್ಲ ನನ್ನ ಹಿಂದೆ ಇಂಥ ಕ್ರಿಯಾಶೀಲ ತಾಲೂಕಾ ಘಟಕಗಳು ಇದ್ದಾವು. ತಾಲೂಕಾ ಘಟಕದ ಅಧ್ಯಕ್ಷ ಇದ್ದಾರ, ತಾಲೂಕಾ ಪೂರ ಕಾರ್ಯ ಎಲ್ಲ ಪದಾಧಿಕಾರಿ ಇದ್ದ ಅಂತ ನನ್ನ ವಿಶ್ವಾಸ ನೀವು ಹೆಚ್ಚು ಮಾಡಿದೆ. ನಾ.
ನಿಜವಾಗ್ಲೂ ಅಣ್ಣ ಬಸವಣ್ಣನವ್ರು ಏನ್ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ ಅಂತ. ಆ ಕಾಯಕವೇ ಕೈಲಾಸ ಅನ್ನುವಂಗ ನಿಜವಾಗ್ಲೂ ಕಾಯಕದಲ್ಲೇ ಕೈಲಾಸವನ್ನು ಕಾಣುವಂತ ಒಂದು ಅಪರೂಪದ ಸಮಾಜ ಅದು ಬಣಿಜ್ಗ ಸಮಾಜ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಈ ಸಮಾಜದೊಳಗೆ ನೀವೆಲ್ಲರೂ ಕೂಡ ಕೊಡುಗೆಯನ್ನು ಕೊಟ್ಟಿದ್ದೀರಾ. ನಮ್ಮೆಲ್ಲ ವಿದ್ಯಾರ್ಥಿಗಳು ಏನು ಪಿ ಯು ಸಿ ಒಳಗಾಗಿರ್ಬೋದು, ಎಸ್ ಎಸ್ ಎಲ್ ಸಿ ಒಳಗಾಗಿರ್ಬೋದು, ಮತ್ತು ಪಿ ಎಚ್ ಡಿ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನವನ್ನು ಮಾಡಿದ್ದೀರ. ಬಹಳ ಖುಷಿ ಆಯ್ತು. ನಾ ಇನ್ನೊಂದು ಎರಡು ಹೇಳ್ತೀನಿ ಅಂತಂದ್ರ, ನೀವೆಲ್ಲ ಪಾಲಕರಿದ್ದೀರಾ. ನಮ್ಮ ಮಕ್ಕಳಿಗೆ ಕೇವಲ ನಾವು ಮಾರ್ಕ್ಸ್ ಕಾರ್ಡ್ ತಗೋಬೇಕು, ಚಂದ ಪರ್ಸೆಂಟೇಜ್ ಮಾಡ್ಬೇಕಂತ ಅಟ್ಟ ಮಕ್ಕಳಿಗೆ ನೀವು ಒತ್ತಾಯ ಮಾಡಕ್ ಹೋಗ್ಬೇಡ್ರಿ. ನನ್ನ ಮಗ ಚಂದ ಮಾರ್ಕ್ಸ್ ಕಾರ್ಡ್, ಚಂದ ರಿಸಲ್ಟ್ ತಗೋಬೇಕು, ಅವ ಚಂದ ಮುಂದೆ ಒಂದು ದಿನ ವಿಮಾನದಾಗ ಹತ್ತಿ ವಿದೇಶಕ್ಕೆ ಹೋಗ್ಬೇಕಂತ ಯಾರು ಪೈಸಾ ಹೋಗ್ಬೇಡ್ರಿ. ಅವ್ರು ವಿದೇಶ ಕಡ ಆಮೇಲೆ ನೀವು ಪರದೇಶ ಆಗುವಂತ ಪರಿಸ್ಥಿತಿ ಬರ್ತದೆ. ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಏನು ಕಲಿಸ್ಬೇಕಂದ್ರ ಸಂಸ್ಕಾರದಿಂದ ಮಕ್ಕಳಿಗೆ ನೀವು ಕಲಿಸುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ನೀವೆಲ್ಲರೂ ಕೂಡ ಬಣಿಜ್ಗ ಸಮಾಜ ಅಂದ್ರೆ ನಮ್ಮ ಲಿಂಗಾಯತ ಸಮಾಜದೊಳಗೆ ಒಂದು ಪಂಗಡ. ನೀವೆಲ್ಲರೂ ಸಹಿತ ನೀವೆಲ್ಲ ಲಿಂಗಾಯತ ಲಿಂಗಾಯತ ಬಣಿಜ್ಗ ಸಮಾಜದವ್ರು ನೀವೆಲ್ಲರೂ ಸಹಿತ ಇದ್ದೀರಾ. ಬಸವಾದಿ ಪ್ರಮಥರ ಯಾವ ಸಿದ್ಧಾಂತವನ್ನು ನಿಮ್ಗೆ ಆಯ್ಕೊಟ್ರಲ್ಲ, ಆ ಸಿದ್ಧಾಂತದೊಳಗೆ ನೀವೆಲ್ಲರೂ ಕೂಡ ನಡೆಯುವಂತವ್ರು ನೀವೆಲ್ಲರೂ ಕೂಡ ಆಗ್ಬೇಕು. ಎಲ್ಲಾ ವಿದ್ಯಾರ್ಥಿಗಳಿಗೆ, ಇಲ್ಲಿ ಕುಳಿತಿರ್ತಕ್ಕಂಥವ್ರಿಗೆ ಎಲ್ಲರಿಗೆ ಹೇಳೋದು ಇಷ್ಟ, ಜೀವನದೊಳಗ ರಿಸಲ್ಟ್ ತಗೋರಿ, ಚಂದ ಪರ್ಸೆಂಟೇಜ್ ಮಾಡ್ರಿ, ಹಂಗ ಸಂಸ್ಕಾರವನ್ನ ನಿಮ್ಮ ಮೈ ಒಳಗ ಅಳವಡಿಸ್ಕೋರಿ. ಯಾಕಂದ್ರೆ ಇವತ್ತಿನ ಸಮಾಜ ಬಹಳ ಹದಗೆಡ್ತಾ ಇದೆ. ಇವು ಎಲ್ಲ ನೀವೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ತೆಗೆದು ನೋಡ್ರಿ, ಬೇಕಾದ್ರೆ ಗೊತ್ತಾಗ್ತದ. ಅದಕ್ಕೆ ಬಹಳ ಹೊತ್ತ ನಿಮ್ಗೆ ಏನು ಹೇಳಕ್ ಹೋಗಬಾರ್ದೆ. ಒಟ್ಟು ನೀವು ಜೀವನದೊಳಗ ಈಗ ಎಸ್ ಎಸ್ ಎಲ್ ಸಿ ಒಳಗ ನೀವು ಚಂದ ಆ, ತಗೊಂಡಿರ್ಬೋದು, ಪಿ ಯು ಸಿ ಒಳಗು ಚಂದ ನೈಂಟಿ ಅಬೋವ್ ತಗೊಂಡಿರ್ಬೋದು, ಮುಂದೆ ಡಿಗ್ರಿಗೂ ಚಲೋ ತಗೋರಿ, ಅದ್ರ ಮುಂದೆ ಚಂದ ಪಿ ಎಚ್ ಡಿ ಮಾಡ್ರಿ, ಯಾವ್ದೋ ಒಂದು ಸಾಧನೆ ಒಟ್ಟು ಮಾಡ್ರಿ. ಜೀವನದೊಳಗ ಅವಮಾನ ಮಾಡೋರು ಬಹಳ ಜನ ಇರ್ತಾರ. ಆದ್ರೆ ನಿಮ್ಮ ಸಾಧನೆ ಯಾವ ರೀತಿ ಒಳಗಿರ್ಬೇಕಂದ್ರ, ಇವತ್ ಯಾರು ನಿಮ್ಗ ಅವಮಾನ ಮಾಡ್ತಾರಲ್ಲ, ಯಾರು ಅವಮಾನ ಮಾಡಲ್ಲ, ನಮ್ಮವ್ರು ಅವಮಾನ ಮಾಡ್ತಾರ. ಯಾರು ಹೊರಗಿನವ್ರು ನೋಡಕ್ ಹೋಗ್ಬೇಡ್ರಿ. ನಮ್ಮ ಒಳಗ ಒಬ್ಬರು ಬೆಳೆ ಹಾಕತ್ತಾರಂದ್ರ ಯಾವಾಗ ಕಾಲ್ ಹಿಡಿದು ಜಗ್ಗಿನ ಅಂತಕ್ಕಂಥದ್ದ ಕಾಯ್ತಿರ್ತಾರೆ. ಬಹಳ ಎಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಇವತ್ತಿನ ಸಮಾಜದೊಳಗ ಯಾಕೆ ಮನಿ ಒಳಗ ನಮ್ಮ ಅಣ್ಣತಮ್ಮಂದರ ಕಾಲ್ ಜಗ್ಗೋರು ಬಹಳ ಜನ ಇರ್ತಾರ. ಅದಕ್ಕೆ ನೀವೆಲ್ಲರೂ ಕೂಡ ಹೆಂಗ್ ಬದಿ ಬದುಕಬೇಕಂತಂದ್ರ, ಇವತ್ ಯಾರು ನಿಮ್ಗೆ ಜೀವನದೊಳಗ ಅವಮಾನ ಮಾಡ್ತಾರಲ್ಲ, ಅವರ ಒಂದೊಂದು ದಿನ ನಿಮ್ಗೆ ಸನ್ಮಾನ ಮಾಡ್ಬೇಕು.
ಎಲ್ಲ ಒಂದು ಪ್ರತಿಭಾ ಪುರಸ್ಕಾರ ಅಂತ ಒಂದು ಸಮಾರಂಭ ಇತ್ತೀಚೆಗೆ ಇದು ಜಾಸ್ತಿ ನಡೀತಾ ಇದೆ. ಅದು ನಮ್ಮ ನಮ್ಮ ಸಮುದಾಯದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ, ಸಾಧಕರನ್ನು ಕರೆದು ಅವರಿಗೆ ಒಂದು ಗೌರವಿಸುವಂತಹ ಕಾರ್ಯಕ್ರಮ ಇದೆ. ಬಹುಶಃ ನಾವು ಈ ಕಾರ್ಯಕ್ರಮ ಮಾಡುವುದರಿಂದ ಕೆಲವೊಂದಿಷ್ಟು ಜನ ಕರೆದಿರ್ತಾರೆ, ಏನು ಮಾಡ್ತಾ ಬಿಡಪ್ಪ ಅಂತ, ಏನಿದು ಪ್ರತಿಭಾ ಪುರಸ್ಕಾರ, ಏನು ಸನ್ಮಾನ ಮಾಡೋದು, ಕರೆದು ಕುಂದಿಸೋದು ಅಂತ ಅನ್ಕೋತಿರ್ತಾರ. ಅಂತ ಜನರು ಇರ್ತಾರ. ಆದ್ರೂ ಕೂಡ ಈ ಮಾಡುವಂತ ಈ ಒಂದು ವೇದಿಕೆ ವೇದಿಕೆ ಮೇಲೆ ಕರೆದು ಅವರಿಗೆ ನಾವೇನು ಬಹಳ ಖರ್ಚು ಮಾಡೋದಿಲ್ಲ. ಒಂದು ಶಾಲು, ಒಂದು ಹೂವಿನ ಹಾರ, ಆ ಹಾರ ಮತ್ತು ಆ ಹೂವಿನ ಹಾರ ಎಷ್ಟು ಕೆಲಸವನ್ನು ಮಾಡ್ತದೆ ಅಂತಂದ್ರೆ ಆ ವ್ಯಕ್ತಿಗೆ ಮತ್ತು ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ಮಾಡ್ತದೆ.